ಇಡಿ ಹೆಸರಿನಲ್ಲೇ ಕೋಟಿ ಕೋಟಿ ರೂಪಾಯಿ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಈಕೆ ಬರೀ ಲೇಡಿ ಅಲ್ಲ, ಸಖತ್ ಕಿಲಾಡಿ. ಇಡಿ ತಂಡ ನಮ್ಮ ಹಣವನ್ನ ಸೀಸ್ ಮಾಡಿದೆ. ಸೀಸ್ ಮಾಡಿ ಹಣ ರಿಲೀಸ್ಗೆ ದುಡ್ಡು ಬೇಕು, RBI ನಲ್ಲಿ ನಮ್ಮ ಅಧಿಕಾರಿಗಳು ಇದ್ದಾರೆ ಅಂತ ಹೇಳಿ ವಂಚನೆಯನ್ನ ಮಾಡಲಾಗಿದೆಯಂತೆ. 1 ಲಕ್ಷಕ್ಕೆ 3 ಲಕ್ಷ ಹಣ ಕೊಡ್ತೀವಿ ಅಂತ ಹೇಳಿ ವಂಚನೆಯನ್ನ ಮಾಡಲಾಗಿದೆ. 6 ವರ್ಷದಲ್ಲಿ ಬರೋಬ್ಬರಿ 23 ಕೋಟಿ ರೂಪಾಯಿ ವಂಚನೆಯನ್ನ ಮಾಡಿದೆ ಈ ಒಂದು ತಂಡ. ಆರೋಪಿ ಕಲ್ಪನಾರನ್ನ ಪೊಲೀಸರು ಬಂಧಿಸಿದ್ದಾರೆ. Bengaluru ಇನ Hebbal Police ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿರುವಂತದ್ದು. ಎಂತ ಖತರ್ನಾಕ್ ಲೇಡಿ ನೋಡಿ, ಇಡಿ ಹೆಸರಿನಲ್ಲೇ ಕೋಟಿ ಕೋಟಿ ರೂಪಾಯಿ ವಂಚನೆ ಮಾಡಿರುವಂತದ್ದು.
ಬಿಟ್ಟು ನಾಗೇಶ್ವರ ಅವ್ರ ಹೆಸರು ಸೈನ್ ಹಾಕಿದ್ದಾರೆ. ಇದು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ 2020ಯಿಂದ 11/8/2022ವರೆಗೂ ತೊಗೊಂಡಿದ್ದಾರೆ.
ಈ ಒಂದು ಪ್ರಕರಣ ಇದೀಗ ಬೆಳಕಿಗೆ ಬರ್ತಾ ಇರುವಂತದ್ದು. ಈಕೆ ಬರೀ ಲೇಡಿ ಎಲ್ಲ ಸಖತ್ ಕಿಲಾಡಿನೇ ಅಂತ ಕಾಣಿಸುತ್ತೆ.
ಆದರೆ ಇದಕ್ಕಿಂತ ಮುಂಚೆ ಅವ್ರದ್ದು ವ್ಯವಹಾರ ಇರಲಿ, ಇಲ್ಲ ಅವ್ರ ಮಾತುಗಳು ಇರಲಿ, ಕರೆಕ್ಟ್ಗಿತ್ತು.
ಇಡಿ ಹೆಸರು ಹೇಳ್ಕೊಂಡು ಈ ರೀತಿಯಾಗಿ ಕೋಟಿ ಕೋಟಿ ಹಣ ವಂಚನೆ ಮಾಡಿರೋದನ್ನ ನೋಡ್ತಾ ಇದ್ರೆ ಇವರ ಜಾಲ ಇನ್ನ ಎಷ್ಟು ಇರಬಹುದು, ಇವರ ಜೊತೆ ಎಷ್ಟು ಜನ ಕೈ ಜೋಡಿಸಿರಬಹುದು ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ.
ನನಗೆ ಬರೆದು ನೀವು ಕಳಿಸಿ ನನ್ನ ಹತ್ರ ತೊಗೊಂಡಿರೋ ಕಾಸಿಗೆ, ಇನ್ನು ನನಗೆ ಬಾಂಡ್ ಪೇಪರಲ್ಲೆಲ್ಲ ಬೇಡ, ನಾನು ಗ್ಯಾರಂಟರು ಆ ಸ್ಟೇಟ್ಮೆಂಟ್ ಇದಕ್ಕೆ ಅಂದ್ಬಿಟ್ಟು ನಾಗೇಶ್ವರ ಅವ್ರ ಹೆಸರು ಸೈನ್ ಹಾಕಿದ್ದಾರೆ.
ಇಡಿ ತಂಡ ನಮ್ಮ ಹಣವನ್ನ ಸೀಸ್ ಮಾಡಿದೆ, ಸೀಸ್ ಮಾಡಿ ಹಣವನ್ನ ರಿಲೀಸ್ಗೆ ದುಡ್ಡು ಬೇಕು ಅಂತ ಹೇಳಿ ದುಡ್ಡನ್ನ ಇಸ್ಕೊಳ್ತಾ ಇದ್ದಾರಂತೆ.
ಇದು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ 2020ಯಿಂದ 11/8/2022ವರೆಗೂ ತೊಗೊಂಡಿದ್ದಾರೆ.
RBI ನಲ್ಲಿ ನಮ್ಮ ಅಧಿಕಾರಿಗಳು ಇದ್ದಾರೆ ಅಂತ ಹೇಳಿ ವಂಚನೆಯನ್ನ ಮಾಡಲಾಗಿದೆ.
ಆದರೆ ಇದಕ್ಕಿಂತ ಮುಂಚೆ ಅವ್ರದ್ದು ವ್ಯವಹಾರ ಇರಲಿ, ಇಲ್ಲ ಅವ್ರ ಮಾತುಗಳು ಇರಲಿ, ಕರೆಕ್ಟ್ಗಿತ್ತು.
ಅದು ಇಡಿ ಹೆಸರಿನಲ್ಲೇ ಈ ರೀತಿಯಾಗಿ ಕೋಟಿ ಕೋಟಿ ರೂಪಾಯಿ ವಂಚನೆಯನ್ನ ಮಾಡಿರುವಂತದ್ದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆಕೆಯೇ ಇದೀಗ ಕೋಟಿ ಕೋಟಿ ವಂಚನೆ ಮಾಡಿರುವಂತಹ ಮಹಿಳೆ.
ನನಗೆ ಬರೆದು ನೀವು ಕಳಿಸಿ ನನ್ನ ಹತ್ರ ತೊಗೊಂಡಿರೋ ಕಾಸಿಗೆ, ಇನ್ನು ನನಗೆ ಬಾಂಡ್ ಪೇಪರಲ್ಲೆಲ್ಲ ಬೇಡ, ನಾನು ಗ್ಯಾರಂಟರು ಆ ತಡ್ಕೊಳ್ಳೋಕ್ಕೆ ಆಗಲ್ಲ, ನೀವು ರಿಟರ್ನ್ ಮಾಡಿ, ಇಲ್ಲಾಂದರೆ ಏನಿದೆಯೋ ಅದು ಏನಿದೆಯೋ ನೀವು ನೋಡಿಕೊಂಡು ನಮಗೆ ಕ್ಲಿಯರ್ ಮಾಡಿಬಿಡಿ, ನಮಗೆ ಇದೆಲ್ಲ ಬೇಡ ಅಂದ್ಕೊಂಡು ನಾವು ಹೇಳಿದ್ರಿ. ಆವಾಗ ಈ ಕಲ್ಪನಾ ಅನ್ನೋ ವ್ಯಕ್ತಿನ ಇಂಟ್ರಡ್ಯೂಸ್ ಮಾಡಿದ್ರು. ಇಲ್ಲ, ಈ ಥರ ನಾನು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದೆ ಅಲ್ಲ ಅಂದ್ಬಿಟ್ಟು ನಮ್ಮ ಮಾಮ, ನಾನು ಬ್ಯಾಂಕ್ ಮ್ಯಾನೇಜರ್ ಎಕ್ಸ್ ರಿಟೈರ್ಡು, ನನಗೆ ಗೊತ್ತು ಈ ಥರ ಕೆಲಸಗಳು ನಡೆಯುತ್ತೆ, RBIಲಿ ಕೆಲಸಗಳು ನಡೆಯುತ್ತೆ. ಈ EDಯಲ್ಲಿಂದ ವರುಣ್ ಅಂತ ಒಬ್ಬರು, ಅವ್ರ ಫೋಟೋ ಎಲ್ಲ ಕೊಟ್ಟಿದ್ದಾರೆ ವಾಟ್ಸಪ್ಪಲ್ಲಿ. ಆ ವ್ಯಕ್ತಿ ಈ ಕಲ್ಪನಾ ಅನ್ನೋರ ಹೆಸರಲ್ಲಿ ದುಡ್ಡನ್ನ ಬ್ಲ್ಯಾಕ್ ಇರೋದನ್ನ ವೈಟ್ ಮಾಡ್ತಾಯಿದ್ದಾರೆ, ನಿಮ್ಮ ಹೆಸರಲ್ಲೂ ಮಾಡಿಕೊಡ್ತಾರೆ, ನಮ್ಮದು ಕೊಡ್ತಾರೆ ಅಂದ್ಬಿಟ್ಟು
ಇಡಿ ಅಧಿಕಾರಿಗಳು ಸೀಸ್ ಮಾಡಿರುವಂಥ ದುಡ್ಡನ್ನ ಇಲ್ಲಿ ವೈಟ್ ಮಾಡಿ ನಿಮಗೆ ಕೊಡ್ತಾರೆ ಅಂತ.
ಹಾಂ ಹೌದು ಅಂತ ಹೇಳಿದ್ರು. ನಾವು ಫಸ್ಟು ಅದಕ್ಕೆ ನಂಬಿಲ್ಲ. ನಾವೇನು ಹೇಳಿದ್ರಿ, ನಾವು ಕೊಟ್ಟಿರೋದು ಕಾಸನ್ನ ನಮಗೆ ಕೊಟ್ಬಿಡಿ, ಇದೆಲ್ಲ ನಮಗೆ ಬೇಡ ಅಂದ್ರಿ. ಇಲ್ಲ ಇಲ್ಲ ಮಾಡಿಕೊಡ್ತೀನಿ, ನನಗೆ ಸ್ವಲ್ಪ ತುದಿಯಲ್ಲಿ ಬಂದಿದೆ, ತುದಿಯಲ್ಲಿ ಬಂದಿದೆ ಅಂತಲೇ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಧ್ರುವ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಧ್ರುವ, ಇಡಿ ಹೆಸರು ಹೇಳ್ಕೊಂಡು ಯಾವ ರೀತಿಯಾಗಿ ವಂಚನೆಯನ್ನ ಮಾಡ್ತಾ ಇದ್ರಂತೆ ಈಕೆ, ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ?
ರಮ್ಯಾ, ಹೆಬ್ಬಾಳ ಠಾಣೆಯಲ್ಲಿ ಒಂದು ಕೇಸ್ ದಾಖಲಾಗುತ್ತೆ. ಆ ಕೇಸ್ನ ತನಿಖೆಯನ್ನ ನಡೆಸಿದಂತ ಪೊಲೀಸರಿಗೆ ಈಕೆಯ ಒಂದು ಆಟ ಬಯಲಾಗಿರುವಂತ ವಿಚಾರ ಗೊತ್ತಾಗುತ್ತೆ. ಇಡಿ ಹೆಸರಲ್ಲಿ ಈಕೆ ಈ ಕಲ್ಪನಾ ಎನ್ನುವಂತ ಒಂದು ಮಹಿಳೆ ಇದ್ದಾಳಲ್ಲ, ಈಕೆ ವಂಚನೆ ಮಾಡಿರೋದು ಗೊತ್ತಾಗುತ್ತೆ. ಶಾಂತಿ ಎಂಬುವರು ನನಗೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಈ ನಾಗೇಶ್ವರರಾವ್, ಸುಜರಿತಾ ಎನ್ನುವಂತಹ ದಂಪತಿಗಳು ಸೇರಿ ಮೋಸ ಮಾಡಿದ್ದಾರೆ ಅಂತ ಹೇಳಿ ಒಂದು ದೂರನ್ನ ಕೊಟ್ಟಿದ್ರು. ಅದನ್ನ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಪೊಲೀಸರಿಗೆ ಈ ವಿಚಾರ ಗೊತ್ತಾಗಿರುವಂತದ್ದು. ಈ ಕಲ್ಪನಾ ಎನ್ನೋಳು, ನಾನು ನಮ್ಮ ಮನೆಯಲ್ಲಿ ED raid ಆಗಿದೆ, ನಮ್ಮ ಮನೆಯಲ್ಲಿ ಕೋಟಿಗಟ್ಟಲೆ ಹಣ ಸೀಸ್ ಆಗಿದೆ, ನಂಗೆ RBI ಅಧಿಕಾರಿಗಳು ಗೊತ್ತಿದ್ದಾರೆ, ಅದು ರಿಕವರಿ ಮಾಡ್ತೀನಿ, ನೀವು ನಂಗೊಂದು ಸ್ವಲ್ಪ ಹಣದ ಸಹಾಯ ಮಾಡಿ ಅಂತ ಹೇಳಿ ಅವರು ಕೇಳ್ಕೊಳ್ತಾರೆ. ಅದರಂತೆ ಈಕೆ ನಿಮಗೆ ಡಬಲ್ ತ್ರಿಬಲ್ ಹಣವನ್ನ ಕೂಡ ನೀಡ್ತೀನಿ ವಾಪಸ್ ಎನ್ನುವಂತ ಒಂದು ನಂಬಿಸ್ತಾಳೆ. ಹೀಗಾಗಿ ಆಕೆಯನ್ನು ನಂಬಿ, ಈ ಕಲ್ಪನಾ ನಂಬಿ ಸಾಕಷ್ಟು ಜನ ಈಕೆಗೆ ಹಣವನ್ನ ಕೂಡ ಕೊಟ್ಟಿರ್ತಾರೆ. ಯಾರು ಆಪ್ತರು, ಸಂಬಂಧಿಕರು, ಯಾರೆಲ್ಲ ದೊಡ್ಡ ದೊಡ್ಡ ಕುಳಗಳಿರ್ತಾರೆ ನೋಡಿ, ಅವರನ್ನೇ ಟಾರ್ಗೆಟ್ ಮಾಡಿ ಈ ರೀತಿಯ ವಂಚನೆಯನ್ನ ಮಾಡಿದ್ರು. ಕಳೆದ 6 ವರ್ಷಗಳಿಂದ ಈ ಕಲ್ಪನಾ ಬರೋಬ್ಬರಿ ಸಾಕಷ್ಟು ಕೋಟಿಗಳ ಹಣವನ್ನ ವಂಚನೆ ಮಾಡಿರುವಂತದ್ದು ಗೊತ್ತಾಗಿದೆ. 23 ಕೋಟಿ ರೂಪಾಯಿ ವಂಚಿಸಿದ ಒಂದು ವಿಚಾರ ಕೂಡ ಈಗ ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ. ಈಗ ಸದ್ಯ ಆಕೆ ಕಲ್ಪನಾ ಸೇರಿದಂತೆ ಒಟ್ಟು 7 ಆರೋಪಿಗಳನ್ನ ಈ ಕೇಸ್ನಲ್ಲಿ ಪೊಲೀಸರು ಬಂಧಿಸಿ ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ರಮ್ಯಾ.
ರೈಟ್, ಧನ್ಯವಾದ ತಮ್ಮ ಮಾಹಿತಿಗಾಗಿ ದೇವರಾಜ್.
ಈಗ ಇದರಲ್ಲಿ ಈಗ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ ಆಗಿಬಿಟ್ಟು ಈಗ ಬೇರೆ ಯಾರು ಅಕ್ಯೂಸ್ಡ್ A3 ಇದ್ದಾರೆ, ಇವರೆಲ್ಲರೂ ಅಂದ್ರೆ ಫಸ್ಟ್ ಇನಿಷಿಯಲಿ ಅಪ್ರೋಚ್ ಮಾಡಿದ ಅವ್ರು ಗೊತ್ತಿದ್ದವರು, ಅವರು ರಿಲೇಟಿವ್ಸ್ ಆಗಿರೋಂಥವ್ರನ್ನೇ ಅಪ್ರೋಚ್ ಮಾಡಿದ್ದಾರೆ. ಅವ್ರಿಗೆ ಅವ್ರ ರೀತಿಯಲ್ಲಿ ಸ್ಟೋರಿ ಹೇಳಿದ್ದಾರೆ, ನಂಬಿಕೆ ಆಗುವಂಥ ರೀತಿಯಲ್ಲಿ ಸ್ಟೋರೀಸ್ಗಳೆಲ್ಲ ಹೇಳ್ಬಿಟ್ಟು, ಎಸ್ಪೆಷಲಿ ಕೋವಿಡ್ ಟೈಮಲ್ಲಿ 2021 ಆ ಟೈಮಲ್ಲಿ ಮೂಮೆಂಟ್ಸ್ಗಳು ಇರಲಿಲ್ಲ, ಸೊ ಕೆಲವು ಸೀಸ್ ಆಗಿದೆ, ಅವೆಲ್ಲ ನಮಗೆ ಗೊತ್ತಿದ್ದವ್ರ ಆಫೀಸರ್ ಹತ್ರ ಇದೆ ಅಂತ ಹೇಳಿ ಸ್ಟೋರಿ ಹೇಳ್ಬಿಟ್ಟು ಅವ್ರ ಕಡೆಯಿಂದ ದುಡ್ಡು ತಗೊಂಡಿದ್ದಾರೆ. ಸೊ ಅದು ಮತ್ತೆ ಇಮಿಡಿಯೇಟ್ಲಿ ಕೊಡ್ತೀವಿ, ಇಷ್ಟು ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತೀವಿ ಅಂತ ಮತ್ತೆ ತಗೊಂಡಿದ್ದಾರೆ. ಮತ್ತೆ ಕೆಲವು ಜನಕ್ಕೆ ಪೇ ಮಾಡಿದ್ದಾರೆ, ಕೆಲವು ಜನಕ್ಕೆ ಮತ್ತೆ ಬೇರೆಯವ್ರ ಕಡೆಯಿಂದ ತಗೊಂಡು ಇವರಿಗೆ ಪೇ ಮಾಡಿದ್ದಾರೆ. ಆ ರೀತಿಯಲ್ಲಿ ಒಂದು ಚೈನ್ ಶುರುವಾಗಿದೆ ಅದು. ಸೊ ಅದು ಅವ್ರ ನಂಬಿಕೆ ಆಗದಂಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅವ್ರು ಎಲ್ಲರಿಗೂ ಹಾಗೆ ನಂಬಿಕೆ ಮಾಡಿದ್ದಾರೆ. ಸೊ ಈಗಾಗಲೇ ಅದು.
ಇಡಿ ಹೆಸರಿನಲ್ಲೇ ಕೋಟಿ ಕೋಟಿ ರೂಪಾಯಿ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಈಕೆ ಬರೀ ಲೇಡಿ ಅಲ್ಲ, ಸಖತ್ ಕಿಲಾಡಿ. ಇಡಿ ತಂಡ ನಮ್ಮ ಹಣವನ್ನ ಸೀಸ್ ಮಾಡಿದೆ. ಸೀಸ್ ಮಾಡಿ ಹಣ ರಿಲೀಸ್ಗೆ ದುಡ್ಡು ಬೇಕು, RBI ನಲ್ಲಿ ನಮ್ಮ ಅಧಿಕಾರಿಗಳು ಇದ್ದಾರೆ ಅಂತ ಹೇಳಿ ವಂಚನೆಯನ್ನ ಮಾಡಲಾಗಿದೆಯಂತೆ. 1 ಲಕ್ಷಕ್ಕೆ 3 ಲಕ್ಷ ಹಣ ಕೊಡ್ತೀವಿ ಅಂತ ಹೇಳಿ ವಂಚನೆಯನ್ನ ಮಾಡಲಾಗಿದೆ. 6 ವರ್ಷದಲ್ಲಿ ಬರೋಬ್ಬರಿ 23 ಕೋಟಿ ರೂಪಾಯಿ ವಂಚನೆಯನ್ನ ಮಾಡಿದೆ ಈ ಒಂದು ತಂಡ. ಆರೋಪಿ ಕಲ್ಪನಾ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. Bengaluru ಇನ Hebbal Police ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿರುವಂತದ್ದು. ಎಂತ ಖತರ್ನಾಕ್ ಲೇಡಿ ನೋಡಿ, ಇಡಿ ಹೆಸರಿನಲ್ಲೇ ಕೋಟಿ ಕೋಟಿ ರೂಪಾಯಿ ವಂಚನೆ ಮಾಡಿರುವಂತದ್ದು.
ಬಿಟ್ಟು ನಾಗೇಶ್ವರ ಅವ್ರ ಹೆಸರು ಸೈನ್ ಹಾಕಿದ್ದಾರೆ. ಇದು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ 2020ಯಿಂದ 11/8/2022ವರೆಗೂ ತೊಗೊಂಡಿದ್ದಾರೆ.
ಈ ಒಂದು ಪ್ರಕರಣ ಇದೀಗ ಬೆಳಕಿಗೆ ಬರ್ತಾ ಇರುವಂತದ್ದು. ಈಕೆ ಬರೀ ಲೇಡಿ ಎಲ್ಲ ಸಖತ್ ಕಿಲಾಡಿನೇ ಅಂತ ಕಾಣಿಸುತ್ತೆ.
ಆದರೆ ಇದಕ್ಕಿಂತ ಮುಂಚೆ ಅವ್ರದ್ದು ವ್ಯವಹಾರ ಇರಲಿ, ಇಲ್ಲ ಅವ್ರ ಮಾತುಗಳು ಇರಲಿ, ಕರೆಕ್ಟ್ಗಿತ್ತು.
ಇಡಿ ಹೆಸರು ಹೇಳ್ಕೊಂಡು ಈ ರೀತಿಯಾಗಿ ಕೋಟಿ ಕೋಟಿ ಹಣ ವಂಚನೆ ಮಾಡಿರೋದನ್ನ ನೋಡ್ತಾ ಇದ್ರೆ ಇವರ ಜಾಲ ಇನ್ನ ಎಷ್ಟು ಇರಬಹುದು, ಇವರ ಜೊತೆ ಎಷ್ಟು ಜನ ಕೈ ಜೋಡಿಸಿರಬಹುದು ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ.
ನನಗೆ ಬರೆದು ನೀವು ಕಳಿಸಿ ನನ್ನ ಹತ್ರ ತೊಗೊಂಡಿರೋ ಕಾಸಿಗೆ, ಇನ್ನು ನನಗೆ ಬಾಂಡ್ ಪೇಪರಲ್ಲೆಲ್ಲ ಬೇಡ, ನಾನು ಗ್ಯಾರಂಟರು ಆ ಸ್ಟೇಟ್ಮೆಂಟ್ ಇದಕ್ಕೆ ಅಂದ್ಬಿಟ್ಟು ನಾಗೇಶ್ವರ ಅವ್ರ ಹೆಸರು ಸೈನ್ ಹಾಕಿದ್ದಾರೆ.
ಇಡಿ ತಂಡ ನಮ್ಮ ಹಣವನ್ನ ಸೀಸ್ ಮಾಡಿದೆ, ಸೀಸ್ ಮಾಡಿ ಹಣವನ್ನ ರಿಲೀಸ್ಗೆ ದುಡ್ಡು ಬೇಕು ಅಂತ ಹೇಳಿ ದುಡ್ಡನ್ನ ಇಸ್ಕೊಳ್ತಾ ಇದ್ದಾರಂತೆ.
ಇದು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ 2020ಯಿಂದ 11/8/2022ವರೆಗೂ ತೊಗೊಂಡಿದ್ದಾರೆ.
RBI ನಲ್ಲಿ ನಮ್ಮ ಅಧಿಕಾರಿಗಳು ಇದ್ದಾರೆ ಅಂತ ಹೇಳಿ ವಂಚನೆಯನ್ನ ಮಾಡಲಾಗಿದೆ.
ಆದರೆ ಇದಕ್ಕಿಂತ ಮುಂಚೆ ಅವ್ರದ್ದು ವ್ಯವಹಾರ ಇರಲಿ, ಇಲ್ಲ ಅವ್ರ ಮಾತುಗಳು ಇರಲಿ, ಕರೆಕ್ಟ್ಗಿತ್ತು.
ಅದು ಇಡಿ ಹೆಸರಿನಲ್ಲೇ ಈ ರೀತಿಯಾಗಿ ಕೋಟಿ ಕೋಟಿ ರೂಪಾಯಿ ವಂಚನೆಯನ್ನ ಮಾಡಿರುವಂತದ್ದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆಕೆಯೇ ಇದೀಗ ಕೋಟಿ ಕೋಟಿ ವಂಚನೆ ಮಾಡಿರುವಂತಹ ಮಹಿಳೆ.
ನನಗೆ ಬರೆದು ನೀವು ಕಳಿಸಿ ನನ್ನ ಹತ್ರ ತೊಗೊಂಡಿರೋ ಕಾಸಿಗೆ, ಇನ್ನು ನನಗೆ ಬಾಂಡ್ ಪೇಪರಲ್ಲೆಲ್ಲ ಬೇಡ, ನಾನು ಗ್ಯಾರಂಟರು ತಡ್ಕೊಳ್ಳೋಕ್ಕೆ ಆಗಲ್ಲ, ನೀವು ರಿಟರ್ನ್ ಮಾಡಿ, ಇಲ್ಲಾಂದರೆ ಏನಿದೆಯೋ ಅದು ಏನಿದೆಯೋ ನೀವು ನೋಡಿಕೊಂಡು ನಮಗೆ ಕ್ಲಿಯರ್ ಮಾಡಿಬಿಡಿ, ನಮಗೆ ಇದೆಲ್ಲ ಬೇಡ ಅಂದ್ಕೊಂಡು ನಾವು ಹೇಳಿದ್ರಿ. ಆವಾಗ ಈ ಕಲ್ಪನಾ ಅನ್ನೋ ವ್ಯಕ್ತಿನ ಇಂಟ್ರಡ್ಯೂಸ್ ಮಾಡಿದ್ರು. ಇಲ್ಲ, ಈ ಥರ ನಾನು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದೆ ಅಲ್ಲ ಅಂದ್ಬಿಟ್ಟು ನಮ್ಮ ಮಾಮ, ನಾನು ಬ್ಯಾಂಕ್ ಮ್ಯಾನೇಜರ್ ಎಕ್ಸ್ ರಿಟೈರ್ಡು, ನನಗೆ ಗೊತ್ತು ಈ ಥರ ಕೆಲಸಗಳು ನಡೆಯುತ್ತೆ, RBIಲಿ ಕೆಲಸಗಳು ನಡೆಯುತ್ತೆ. ಈ EDಯಲ್ಲಿಂದ ವರುಣ್ ಅಂತ ಒಬ್ಬರು, ಅವ್ರ ಫೋಟೋ ಎಲ್ಲ ಕೊಟ್ಟಿದ್ದಾರೆ ವಾಟ್ಸಪ್ಪಲ್ಲಿ. ಆ ವ್ಯಕ್ತಿ ಈ ಕಲ್ಪನಾ ಅನ್ನೋರ ಹೆಸರಲ್ಲಿ ದುಡ್ಡನ್ನ ಬ್ಲ್ಯಾಕ್ ಇರೋದನ್ನ ವೈಟ್ ಮಾಡ್ತಾಯಿದ್ದಾರೆ, ನಿಮ್ಮ ಹೆಸರಲ್ಲೂ ಮಾಡಿಕೊಡ್ತಾರೆ, ನಮ್ಮದು ಕೊಡ್ತಾರೆ ಅಂದ್ಬಿಟ್ಟು
ಇಡಿ ಅಧಿಕಾರಿಗಳು ಸೀಸ್ ಮಾಡಿರುವಂಥ ದುಡ್ಡನ್ನ ಇಲ್ಲಿ ವೈಟ್ ಮಾಡಿ ನಿಮಗೆ ಕೊಡ್ತಾರೆ ಅಂತ.
ಹಾಂ ಹೌದು ಅಂತ ಹೇಳಿದ್ರು. ನಾವು ಫಸ್ಟು ಅದಕ್ಕೆ ನಂಬಿಲ್ಲ. ನಾವೇನು ಹೇಳಿದ್ರಿ, ನಾವು ಕೊಟ್ಟಿರೋದು ಕಾಸನ್ನ ನಮಗೆ ಕೊಟ್ಬಿಡಿ, ಇದೆಲ್ಲ ನಮಗೆ ಬೇಡ ಅಂದ್ರಿ. ಇಲ್ಲ ಇಲ್ಲ ಮಾಡಿಕೊಡ್ತೀನಿ, ನನಗೆ ಸ್ವಲ್ಪ ತುದಿಯಲ್ಲಿ ಬಂದಿದೆ ತುದಿಯಲ್ಲಿ ಬಂದಿದೆ ಅಂತಲೇ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಧ್ರುವ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಧ್ರುವ, ಇಡಿ ಹೆಸರು ಹೇಳ್ಕೊಂಡು ಯಾವ ರೀತಿಯಾಗಿ ವಂಚನೆಯನ್ನ ಮಾಡ್ತಾ ಇದ್ರಂತೆ ಈಕೆ, ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ?
ರಮ್ಯಾ, ಹೆಬ್ಬಾಳ ಠಾಣೆಯಲ್ಲಿ ಒಂದು ಕೇಸ್ ದಾಖಲಾಗುತ್ತೆ. ಆ ಕೇಸ್ನ ತನಿಖೆಯನ್ನ ನಡೆಸಿದಂತ ಪೊಲೀಸರಿಗೆ ಈಕೆಯ ಒಂದು ಆಟ ಬಯಲಾಗಿರುವಂತ ವಿಚಾರ ಗೊತ್ತಾಗುತ್ತೆ. ಇಡಿ ಹೆಸರಲ್ಲಿ ಈಕೆ ಈ ಕಲ್ಪನಾ ಎನ್ನುವಂತ ಒಂದು ಮಹಿಳೆ ಇದ್ದಾಳಲ್ಲ, ಈಕೆ ವಂಚನೆ ಮಾಡಿರೋದು ಗೊತ್ತಾಗುತ್ತೆ. ಶಾಂತಿ ಎಂಬುವರು ನನಗೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಈ ನಾಗೇಶ್ವರರಾವ್, ಸುಜರಿತಾ ಎನ್ನುವಂತಹ ದಂಪತಿಗಳು ಸೇರಿ ಮೋಸ ಮಾಡಿದ್ದಾರೆ ಅಂತ ಹೇಳಿ ಒಂದು ದೂರನ್ನ ಕೊಟ್ಟಿದ್ರು. ಅದನ್ನ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಪೊಲೀಸರಿಗೆ ಈ ವಿಚಾರ ಗೊತ್ತಾಗಿರುವಂತದ್ದು. ಈ ಕಲ್ಪನಾ ಎನ್ನುವಳು, ನಾನು ನಮ್ಮ ಮನೆಯಲ್ಲಿ ಇಡಿ ರೈಡ್ ಆಗಿದೆ, ನಮ್ಮ ಮನೆಯಲ್ಲಿ ಕೋಟಿಗಟ್ಟಲೆ ಹಣ ಸೀಸ್ ಆಗಿದೆ, ನಂಗೆ RBI ಅಧಿಕಾರಿಗಳು ಗೊತ್ತಿದ್ದಾರೆ, ಅದು ರಿಕವರಿ ಮಾಡ್ತೀನಿ, ನೀವು ನಂಗೊಂದು ಸ್ವಲ್ಪ ಹಣದ ಸಹಾಯ ಮಾಡಿ ಅಂತ ಹೇಳಿ ಅವರು ಕೇಳ್ಕೊಳ್ತಾರೆ. ಅದರಂತೆ ಈಕೆ ನಿಮಗೆ ಡಬಲ್ ತ್ರಿಬಲ್ ಹಣವನ್ನ ಕೂಡ ನೀಡ್ತೀನಿ ವಾಪಸ್ ಎನ್ನುವಂತ ಒಂದು ನಂಬಿಸ್ತಾಳೆ. ಹೀಗಾಗಿ ಆಕೆಯನ್ನು ನಂಬಿ, ಈ ಕಲ್ಪನಾ ನಂಬಿ ಸಾಕಷ್ಟು ಜನ ಈಕೆಗೆ ಹಣವನ್ನ ಕೂಡ ಕೊಟ್ಟಿರ್ತಾರೆ. ಯಾರು ಆಪ್ತರು, ಸಂಬಂಧಿಕರು, ಯಾರೆಲ್ಲ ದೊಡ್ಡ ದೊಡ್ಡ ಕುಳಗಳಿರ್ತಾರೆ ನೋಡಿ, ಅವರನ್ನೇ ಟಾರ್ಗೆಟ್ ಮಾಡಿ ಈ ರೀತಿಯ ವಂಚನೆಯನ್ನ ಮಾಡಿದ್ರು. ಕಳೆದ 6 ವರ್ಷಗಳಿಂದ ಈ ಕಲ್ಪನಾ ಬರೋಬ್ಬರಿ ಸಾಕಷ್ಟು ಕೋಟಿಗಳ ಹಣವನ್ನ ವಂಚನೆ ಮಾಡಿರುವಂತದ್ದು ಗೊತ್ತಾಗಿದೆ. 23 ಕೋಟಿ ರೂಪಾಯಿ ವಂಚಿಸಿದ ಒಂದು ವಿಚಾರ ಕೂಡ ಈಗ ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ. ಈಗ ಸದ್ಯ ಆಕೆ ಕಲ್ಪನಾ ಸೇರಿದಂತೆ ಒಟ್ಟು 7 ಆರೋಪಿಗಳನ್ನ ಈ ಕೇಸ್ನಲ್ಲಿ ಪೊಲೀಸರು ಬಂಧಿಸಿ ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ರಮ್ಯಾ.
ರೈಟ್, ಧನ್ಯವಾದ ತಮ್ಮ ಮಾಹಿತಿಗಾಗಿ ಧ್ರುವರಾಜ್.
ಈಗ ಇದರಲ್ಲಿ ಈಗ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ ಆಗಿಬಿಟ್ಟು ಈಗ ಬೇರೆ ಯಾರು ಅಕ್ಯೂಸ್ಡ್ A3 ಇದ್ದಾರೆ, ಇವರೆಲ್ಲರೂ ಅಂದರೆ ಫಸ್ಟ್ ಇನಿಷಿಯಲಿ ಅಪ್ರೋಚ್ ಮಾಡಿದ್ದು ಅವ್ರು ಗೊತ್ತಿದ್ದವರು, ಅವರು ರಿಲೇಟಿವ್ಸ್ ಆಗಿರೋಂಥವ್ರನ್ನೇ ಅಪ್ರೋಚ್ ಮಾಡಿದ್ದಾರೆ. ಅವ್ರಿಗೆ ರೀತಿಯಲ್ಲಿ ಸ್ಟೋರಿ ಹೇಳಿದ್ದಾರೆ, ನಮಗೆ ಆಗುವಂಥ ರೀತಿಯಲ್ಲಿ ಸ್ಟೋರೀಸ್ಗಳೆಲ್ಲ ಹೇಳ್ಬಿಟ್ಟು, ಎಸ್ಪೆಷಲಿ ಕೋವಿಡ್ ಟೈಮಲ್ಲಿ 2021 ಆ ಟೈಮಲ್ಲಿ ಮೂಮೆಂಟ್ಸ್ಗಳು ಇರಲಿಲ್ಲ, ಸೊ ಕೆಲವು ಸೀಸ್ ಆಗಿದೆ, ಅವೆಲ್ಲ ನಮಗೆ ಗೊತ್ತಿದ್ದವರ ಆಫೀಸರ್ ಹತ್ರ ಇದೆ ಅಂತ ಹೇಳಿ ಸ್ಟೋರಿ ಹೇಳಿಬಿಟ್ಟು ಅವ್ರ ಕಡೆಯಿಂದ ದುಡ್ಡು ತಗೊಂಡಿದ್ದಾರೆ. ಸೊ ಅದು ಮತ್ತೆ ಇಮಿಡಿಯೇಟ್ಲಿ ಕೊಡ್ತೀವಿ, ಇಷ್ಟು ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತೀವಿ ಅಂತ ಮತ್ತೆ ತಗೊಂಡಿದ್ದಾರೆ. ಮತ್ತೆ ಕೆಲವು ಜನಕ್ಕೆ ಪೇ ಮಾಡಿದ್ದಾರೆ, ಕೆಲವು ಜನಕ್ಕೆ ಮತ್ತೆ ಬೇರೆಯವ್ರ ಕಡೆಯಿಂದ ತಗೊಂಡು ಇವರಿಗೆ ಪೇ ಮಾಡಿದ್ದಾರೆ. ಆ ರೀತಿಯಲ್ಲಿ ಒಂದು ಚೈನ್ ಶುರುವಾಗಿದೆ ಅದು. ಸೊ ಅದು ಅವ್ರ ನಂಬಿಕೆ ಆಗದಂಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅವ್ರು ಎಲ್ಲರಿಗೂ ಹಾಗೆ ನಂಬಿಕೆ ಮಾಡಿದ್ದಾರೆ. ಸೊ ಈಗಾಗಲೇ ಅದು.